ಮುಖ್ಯಮಂತ್ರಿಗಳ 1 ಲಕ್ಷದ ಬುಕ್ ಮಾಡಿ ಯೋಜನೆಯಲ್ಲಿ ಅರ್ಜಿ ಹಾಕಿದಂಥ ಮತ್ತು ಫ್ಲಾಟ್ನ ಬುಕ್ ಮಾಡಿರುವಂಥ ಎಲ್ಲ ಫಲಾನುಭವಿಗಳಿಗೂ ಇಂದು ಏನಂದರೆ, ಸರ್ ನಾವು ಬುಕ್ ಮಾಡಿದ್ದೀವಿ, ಆದರೆ ನಮ್ಮದು ಕೆಲಸ ಲೇಟ್ ಆಗ್ತಾಯಿದೆ, ಸೊ ಅದಕ್ಕೆ ನಾವೇನು ಮಾಡಬೇಕಂತ. ನೀವು ನಿಮ್ಮ ಸ್ಥಳ ಎಷ್ಟು ಪರ್ಸೆಂಟೇಜಲ್ಲಿ ಕೆಲಸಗಳು ನಡೆದಿದೆ ಅದನ್ನು ನೋಡಿ ಫಸ್ಟು. ಯಾವುದೂ ನಡೀತಾ ಇಲ್ಲ, ಬೇಸ್ಮೆಂಟ್ ಲೆವೆಲು ಗ್ರೌಂಡ್ ಲೆವೆಲಲ್ಲಿ ಇದೆ ಅಂದರೆ ದಯವಿಟ್ಟು ತಾವು ನಿಗಮದಲ್ಲಿ ಭೇಟಿ ಮಾಡಿ, ಸ್ಥಳ ಬೇರೆ ಕಡೆ ಖಾಲಿ ಇದೆ ಅಂತ ನೋಡಿ, ಆ ಥರ ಇದ್ದರೆ ಕ್ಯಾನ್ಸಲ್ ಮಾಡಿ ನೀವು ಬುಕ್ ಮಾಡ್ಕೋಬೋದು. ದಯವಿಟ್ಟು ಗಮನ ಇಟ್ಕೊಳ್ಳಿ, ಕ್ಯಾನ್ಸಲ್ ಮಾಡಿದ್ರೆ ನಿಮ್ಮ ಹಿಂದೆ ಒಂದು 20 ಜನ ಇದ್ದಾರಂತ ಅರ್ಥ ಬುಕ್ ಮಾಡೋಕ್ಕೆ. ಸೊ 90% 80% ಈ ಥರ ಆಗಿ ನಿಂತ್ಕೊಂಡಿರುವಂಥ ಸ್ಥಳದಲ್ಲಿ ಸ್ವಲ್ಪ ಯೋಚನೆ ಮಾಡಿ. ಕ್ಯಾನ್ಸಲ್ ಮಾಡಿದ್ರೆ ಒಂದು ವಾರ 20 ದಿವಸ ಬೇಕಾಗುತ್ತೆ. ಅದು ಕ್ಯಾನ್ಸಲ್ ಆಗಿ ನಿಮಗೆ ಬುಕ್ ಮಾಡೋಕ್ಕೆ ಒಂದು ಆಪ್ಷನ್ ಓಪನ್ ಆಗುತ್ತೆ. ಅದು ಓಪನ್ ಆಗೋ ತನಕ ನೀವು ವೆಯ್ಟ್ ಮಾಡ್ತಾ ಇರಬೇಕು. ಒಂದು ವಾರ 10 ದಿವಸ 15 ದಿವಸ 20 ದಿವಸ ಅಂತ ಇರುತ್ತೆ. ಸೊ ಆಮೇಲೆ ನೀವು ಹೋಗಿ ಬುಕ್ ಮಾಡಬೇಕು. ಬುಕ್ ಮಾಡಿದ್ರೆ ಯಾವ ಸ್ಥಳ ಎಲ್ಲಿ ಸಿಗುತ್ತೆ ಅಂತ ಗೊತ್ತಾಗಲ್ಲ. ಸೊ ಈ ಥರ ಇದೆ. ಇರೋದನ್ನು ಬಿಟ್ಟು ಮತ್ತು ಬರೋದು ನಮ್ಮ ಕೈಯಲ್ಲಿ ಸಿಕ್ಕಿಲ್ಲ ಅಂದರೆ ಕಷ್ಟ. ಸೊ ಯೋಚನೆ ಮಾಡಿ ಆಮೇಲೆ ನೀವು ಮುಂದುವರಿಸಿ. ಒಂದು ವೇಳೆ ತುಂಬ ತೀರಾ ಬೇಸ್ಮೆಂಟ್ ಲೆವೆಲಲ್ಲಿದೆ, ಗ್ರೌಂಡ್ ಲೆವೆಲಲ್ಲಿದೆ ಅಂತ ನಿಮಗೆ ಅನಿಸಿದ್ರೆ ನೀವು ಕ್ಯಾನ್ಸಲ್ ಮಾಡಿ ಮತ್ತು ಬೇರೆ ಕಡೆ ನೀವು ಬುಕ್ ಮಾಡ್ಕೋಬೋದು. ಅದೇ ಸ್ಥಳದಲ್ಲಿ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಆಗುತ್ತಂತ ಹೇಳಿದ್ರೆ ದಯವಿಟ್ಟು ಆ ಥರ ಇರೋರು ಮಾಡೋಕ್ಕೆ ಹೋಗಬೇಡಿ. ಧನ್ಯವಾದ.